ಪ್ರೀತಿಯ ಶಿಕ್ಷಕರೇ ಮತ್ತು ಪ್ರಿಯ ವಿದ್ಯಾರ್ಥಿಗಳೇ, ನನ್ನ ಹೆಸರು ಸುಮನ್ ಗೋಡ್ಗೇರಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಹೆಮ್ಮೆಯಿಂದ ಆಚರಿಸುತ್ತೇವೆ. ಈ ದಿನ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ರಾಜ್ಯವು ಏಕೀಕೃತಗೊಂಡು ಮೈಸೂರು ರಾಜ್ಯದಿಂದ ಕರ್ನಾಟಕ ಎಂಬ ಹೊಸ ಹೆಸರನ್ನು ಪಡೆದಿತ್ತು. ಈ ದಿನ ಕನ್ನಡಿಗರ ಆತ್ಮಗೌರವ, ಏಕತೆ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಕರ್ನಾಟಕ ನಾಡು ತನ್ನ ವೈವಿಧ್ಯಮಯ ಸಂಸ್ಕೃತಿಗೆ ಹೆಸರಾಗಿದೆ. ನಮ್ಮ ರಾಜ್ಯವು ಸಾಹಿತ್ಯ, ಸಂಗೀತ, ನೃತ್ಯ, ಚಿತ್ರಕಲೆ, ವಿಜ್ಞಾನ ಹಾಗೂ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಅಪಾರ ಕೊಡುಗೆಯನ್ನು ನೀಡಿದೆ. Kuvempu, Basavanna, Sir M Visvesvaraya, Puneeth, Da Ra Bendre ಮತ್ತು ಮುಂತಾದ ಮಹನೀಯರು ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಕರ್ನಾಟಕದ ಸೌಂದರ್ಯದ ಬಗ್ಗೆ ವರ್ಣಿಸಲು ಪದಗಳೇ ಸಾಲದು. ಪಶ್ಚಿಮ ಘಟ್ಟದ ಪರ್ವತಗಳಿಂದ ಹಿಡಿದು ಬೆಂಗಳೂರಿನ ತಂತ್ರಜ್ಞಾನದ ನಗರದವರೆಗೆ ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಹಂಪಿ ಮುಂತಾದ ಸ್ಥಳಗಳು ನಮ್ಮ ರಾಜ್ಯದ ಸಾಂಸ್ಕೃತಿಕ ಆಭರಣಗಳು. ಕನ್ನಡ ಭಾಷೆ ಅದು ಕೇವಲ ಮಾತಿನ ಮಾಧ್ಯಮವಲ್ಲ, ಅದು ನಮ್ಮ ಆತ್ಮದ ಶಬ್ದ. ಕನ್ನಡ ಭಾಷೆಯನ್ನು ಗೌರವಿಸುವುದು, ಅದನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಬನ್ನಿ, ಕನ್ನಡ ಮಾತಾಡೋಣ, ಕನ್ನಡ ಓದೋಣ, ಕನ್ನಡದ ಮೇಲೆ ಹೆಮ್ಮೆ ಪಡೋಣ. ರಾಜ್ಯೋತ್ಸವದ ದಿನವು ಕೇವಲ ಹಬ್ಬವಲ್ಲ, ಅದು ನಮ್ಮ ರಾಜ್ಯದ ಇತಿಹಾಸವನ್ನು ಸ್ಮರಿಸಿ ಭವಿಷ್ಯದಲ್ಲಿ ಉತ್ತಮ ಕರ್ನಾಟಕ ನಿರ್ಮಿಸಲು ತೆಗೆದುಕೊಳ್ಳುವ ಪ್ರತಿಜ್ಞೆ. ನಮ್ಮ ಪ್ರೀತಿಯ ಕರ್ನಾಟಕ ಸದಾ ಶಾಂತಿಯುತ ಮತ್ತು ಪ್ರಗತಿಶೀಲೆ ಪ್ರಗತಿಶೀಲ ನಾಡಾಗಿರಲಿ. ಜೈ ಕರ್ನಾಟಕ, ಜೈ ಕನ್ನಡ. ಧನ್ಯವಾದಗಳು.